ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ನೀವಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ಒಬ್ಬರ ಹೆಸರಿನ ಮೊದಲ ಅಕ್ಷರವನ್ನು ತಿಳಿದುಕೊಂಡು ಆ ವ್ಯಕ್ತಿಯ ಗುಣಲಕ್ಷಣಗಳನ್ನು ಅಂದಾಜಿಸುವುದು ಇದರ ಒಂದು ರೀತಿಯಾಗಿದೆ. ಒಬ್ಬರನ್ನು ತಿಳಿದುಕೊಳ್ಳಲು ಕನಿಷ್ಠ ಒಂದು ಭೇಟಿಯಾದರೂ ಆಗುತ್ತೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಒಬ್ಬರನ್ನು ಭೇಟಿಯಾಗದೆಯೂ ಅವರ ವ್ಯಕ್ತಿತ್ವವನ್ನು ತಿಳಿಯಬಹುದಾದ ವಿಧಾನ. ಈ ವಿಧಾನವೆಂದರೆ ವ್ಯಕ್ತಿಯ ಹೆಸರಿನ ಮೊದಲ ಇಂಗ್ಲಿಷ್ ಅಕ್ಷರದ ಆಧಾರದ ಮೇಲೆ ಅವರ ಸ್ವಭಾವವನ್ನು ಅರ್ಥೈಸುವುದು. ನಿಮ್ಮ ಹೆಸರಿನ ಮೊದಲ ಅಕ್ಷರವು ಏನು ಹೇಳುತ್ತದೆ? ನಿಮ್ಮ ಹೆಸರಿನ ಆರಂಭಿಕ ಇಂಗ್ಲಿಷ್ ಅಕ್ಷರದ ಆಧಾರದ ಮೇಲೆ ವ್ಯಕ್ತಿತ್ವವನ್ನು ವಿವರಿಸುತ್ತೇವೆ. ಆದರೆ ಅದಕ್ಕೂ ಮೊದಲು ಲಕ್ಷ್ಮೀ ಮಾತೆಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಅಕ್ಷರ ಎ. ಎ ಅಕ್ಷರದ ದಿಂದ ಆರಂಭವಾಗುವವರು ತುಂಬ ಕಷ್ಟಪಟ್ಟು ಕೆಲಸ ಮಾಡುವವರು ಮತ್ತು ತಾಳ್ಮೆಯಿಂದ ಕೂಡಿದವರು ಆಗಿರುತ್ತಾರೆ. ಇವರ ವ್ಯಕ್ತಿತ್ವ ಆಕರ್ಷಕವಾಗಿರುತ್ತದೆ, ಅದ್ಭುತ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇವರಿಗೆ ವಿಶಿಷ್ಟವಾದ ವಿಷಯಗಳು ಇಷ್ಟ. ಗುಂಪಿನಿಂದ ಭಿನ್ನವಾಗಲು ಕಾಣಲು ಭಿನ್ನವಾಗಿ ಕಾಣಲು ಇವರು ಇಷ್ಟಪಡುತ್ತಾರೆ. ತಮ್ಮ ವೃತ್ತಿ ಮತ್ತು ಕೆಲಸದಲ್ಲಿ ಗುರಿಯನ್ನು ಸಾಧಿಸಲು ಇವರು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಾರೆ ಮತ್ತು ತಮ್ಮ ಗುರಿಯನ್ನು ತಲುಪಿಯೇ ತೀರುತ್ತಾರೆ. ಪ್ರಣಯದ ವಿಷಯದಲ್ಲಿ ಸ್ವಲ್ಪ ದೂರವಿರುತ್ತಾರೆ, ಆದರೆ ಪ್ರೀತಿ ಮತ್ತು ಆತ್ಮೀಯ ಸಂಬಂಧಗಳಿಗೆ ತುಂಬ ಮಹತ್ವ ಕೊಡುತ್ತಾರೆ. ಇವರು ಧೈರ್ಯಶಾಲಿಗಳಿಗೂ ಆಗಿರುತ್ತಾರೆ. ಇವರ ದೋಷಗಳ ಬಗ್ಗೆ ಹೇಳುವುದಾದರೆ ಇವರು ಸ್ವಭಾವತಃ ಕೋಪಿಷ್ಠರಾಗಿರುತ್ತಾರೆ. ಹಾಗೆ ಬಿ ಬಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ತಮ್ಮ ಜೀವನದಲ್ಲಿ ಹೊಸ ಮಾರ್ಗಗಳನ್ನು ಶೋಧಿಸಲು ನಂಬಿಕೆ ಇಡುತ್ತಾರೆ. ಗುರಿಯನ್ನು ಆಯ್ದುಕೊಂಡು ಇದರ ಮೇಲೆ ಸಾಗುವುದು ಇವರಿಗೆ ಇಷ್ಟವಿಲ್ಲ. ಇವರು ಸ್ವಲ್ಪ ಸಂಕುಚಿತ ಸ್ವಭಾವದವರಾಗಿರುತ್ತಾರೆ ಮತ್ತು ತುಂಬ ಸಂವೇದನಾಶೀಲರು ಆಗಿರುತ್ತಾರೆ. ಇವರು ಯಾರೊಂದಿಗೂ ಬೇಗನೆ ಬೆರೆಯುವುದಿಲ್ಲ. ಇವರ ಜೀವನದ ಕೆಲವು ರಹಸ್ಯಗಳು ಇವರ ಆತ್ಮೀಯರಿಗೂ ತಿಳಿದಿರುತ್ತದೆ. ಇವರು ಹೆಚ್ಚು ಸ್ನೇಹಿತರನ್ನು ಮಾಡಿಕೊಳ್ಳುವುದಿಲ್ಲ, ಆದರೆ ಮಾಡಿಕೊಂಡವರೊಂದಿಗೆ ಪ್ರಾಮಾಣಿಕವಾಗಿ ಇರುತ್ತಾರೆ. ಪ್ರಣಯದ ವಿಷಯದಲ್ಲಿ ಇವರು ಸ್ವಲ್ಪ ಮುಕ್ತವಾಗಿರುತ್ತಾರೆ. ಪ್ರೀತಿಯನ್ನು ವ್ಯಕ್ತಪಡಿಸುವುದರಲ್ಲಿ ಇವರು ಧೈರ್ಯ ತೋರುತ್ತಾರೆ, ಆದರೆ ಪ್ರೀತಿಯಲ್ಲಿ ಮೋಸವನ್ನು ತುಂಬ ಎದುರಿಸುತ್ತಾರೆ. ತಮ್ಮ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವುದು ಇವರಿಗೆ ಗೊತ್ತು. ಸುಂದರವಾದ ವಿಷಯಗಳ ಬಗ್ಗೆ ಇವರಿಗೆ ಒಲವು ಇರುತ್ತದೆ. ಹಾಗೆ ಮೂರನೇ ಪದ ಸಿ. ಈ ಸಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ. ಇವರ ಮುಖ ತುಂಬ ಆಕರ್ಷಕವಾಗಿರುತ್ತದೆ ಮತ್ತು ಕೆಲಸದ ವಿಷಯದಲ್ಲಿ ಭಾಗ್ಯ ಯಾವಾಗಲೂ ಇವರೊಂದಿಗೆ ಇರುತ್ತದೆ. ಇವರನ್ನು ಯಾರು ಮುಂದೆ ಸಾಗದಂತೆ ತಡೆಯಲಾರದು. ದೇವರು ಒಳ್ಳೆಯ ರೂಪವನ್ನು ಕೊಟ್ಟಿರುತ್ತಾರೆ ಮತ್ತು ಅವರು ಸುಂದರವಾಗಿ ಕಾಣಲು ಯಾವುದೇ ಕೊರತೆಯನ್ನು ಬಿಡುವುದಿಲ್ಲ. ಇವರು ಇತರರ ದುಃಖದಲ್ಲಿ ಸಾಥ್ ಕೊಡುತ್ತಾರೆ. ಸಂತೋಷದಲ್ಲಿ ಭಾಗಿಯಾಗದಿದ್ದರೂ ದುಃಖದ ಸಮಯದಲ್ಲಿ ಮುಂದೆ ಬಂದು ಸಹಾಯ ಮಾಡುತ್ತಾರೆ. ಪ್ರೀತಿಯ ಮಹತ್ವದ ಬಗ್ಗೆ ಹೇಳುವುದಾದರೆ ಇವರು ಯಾರನ್ನು ಇಷ್ಟಪಡುತ್ತಾರೋ ಅವರೊಂದಿಗೆ ತುಂಬ ಆತ್ಮೀಯರಾಗಿರುತ್ತಾರೆ. ತಮಗೆ ಇಷ್ಟವಾದವರು ಸಿಗದಿದ್ದರೆ ಒಂಟಿಯಾಗಿ ಸಂತೋಷವಾಗಿಯೂ ಇರುತ್ತಾರೆ. ಇವರು ಸ್ವಭಾವತಃ ತುಂಬ ಭಾವುಕರಾಗಿರುತ್ತಾರೆ.
ಡಿ ಡಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಎಲ್ಲ ವಿಷಯಗಳಲ್ಲಿ ಅಪಾರ ಯಶಸ್ಸು ಸಿಗುತ್ತಾ ಬರಲಿವೆ. ಇತರರ ಮಾತಿಗೆ ಕಿವಿಗೊಡದೆ ತಮ್ಮ ಮನಸ್ಸಿನಿಂದ ಮಾಡುವುದು ಇವರಿಗೆ ಇಷ್ಟ. ಒಮ್ಮೆ ತೀರ್ಮಾನಿಸಿದ್ದನ್ನು ಪೂರೈಸಿಯೇ ತೀರುತ್ತಾರೆ. ಸುಂದರವಾಗಿ ಕಾಣಲು ಇವರಿಗೆ ಯಾವುದೇ ಸಿಂಗಾರದ ಅಗತ್ಯವಿಲ್ಲ. ಇವರು ಸಹಜವಾಗಿಯೇ ಸ್ಮಾರ್ಟ್ ಆಗಿ ಇರುತ್ತಾರೆ. ಯಾರಿಗಾದರೂ ಸಹಾಯ ಮಾಡುವುದರಲ್ಲಿ ಇವರು ಎಂದಿಗೂ ಹಿಂದೆ ಬೀಳುವುದಿಲ್ಲ. ಎಲ್ಲರಿಗೂ ಸಹಾಯ ಮಾಡುವ ಒಂದು ಮನೋಭಾವ ಇದ್ದೇ ಇರುತ್ತದೆ. ಪ್ರೀತಿಯ ವಿಷಯದಲ್ಲಿ ಇವರು ತುಂಬ ಹಠಮಾರಿಗಳು. ಯಾರದ್ದು ಇಷ್ಟಪಟ್ಟು ಯಾರನ್ನು ಅವರನ್ನು ಪಡೆಯಲು ಅಥವಾ ಸಂಬಂಧವನ್ನು ನಿಭಾಯಿಸಲು ಯಾವ ಕೊರತೆಯನ್ನು ಬಿಡುವುದಿಲ್ಲ. ಸಂಬಂಧಗಳನ್ನು ನಿಭಾಯಿಸುವಲ್ಲಿ ಇವರು ತುಂಬ ವಿಶ್ವಾಸವನ್ನು ಹೊಂದಿರುತ್ತಾರೆ. ಇ ಈ ಅಕ್ಷರದ ಹೆಸರು ಆರಂಭವಾಗುವವರು ಮುಕ್ಕಾಲು ಹಾಸ್ಯ ಮತ್ತು ತಮಾಷೆಯ ಜೀವನವನ್ನು ಜೀವಿಸಲು ಇವರಿಗೆ ಇಷ್ಟ. ತಮ್ಮ ಇಚ್ಛೆಯಂತೆ ಎಲ್ಲವೂ ಸಿಗುತ್ತದೆ. ಯಾರಾದರೂ ತಡೆಯೊಡ್ಡಿದರೆ ಆ ವ್ಯಕ್ತಿಯಿಂದ ತಕ್ಷಣವೇ ದೂರವಾಗುತ್ತಾರೆ. ಇವರಿಗೆ ಜೀವನವನ್ನು ಅಸ್ತವ್ಯಸ್ತವಾಗಿ ಜೀವಿಸಲು ಇಷ್ಟವಿಲ್ಲ. ಎಲ್ಲವನ್ನೂ ಅದರ ಆಧಾರದಿಂದಲೇ ವ್ಯವಸ್ಥಿತವಾಗಿ ಆರಿಸಿಕೊಳ್ಳಲು ಇಷ್ಟಪಡುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಗಂಭೀರವಾಗಿರುವುದಿಲ್ಲ. ಆದ್ದರಿಂದ ಸಂಬಂಧಗಳು ಹಿಂದೆ ಬಿಟ್ಟು ಹೋಗುವ ಸಾಧ್ಯತೆ ಇರುತ್ತದೆ. ಆರಂಭದಲ್ಲಿ ಇವರು ಪ್ರೇಮದ ಸಕ್ತರಂತೆ ವಾರಿಸ್ತು ವರ್ತಿಸುತ್ತಾರೆ. ಯಾರ ಮೇಲೆ ಯಾವಾಗ ಬೀಳುತ್ತದೆ ಎಂದು ಇವರಿಗೂ ಗೊತ್ತಿರುವುದಿಲ್ಲ. ಆದರೆ ಕೊನೆಗೆ ಯಾರನ್ನು ಮನಸ್ಸಿನಲ್ಲಿ ಕೂರಿಸಿಕೊಂಡರೋ ಅವರೊಂದಿಗೆ ಸಂಪೂರ್ಣ ಪ್ರಾಮಾಣಿಕರಾಗಿ ಇರುತ್ತಾರೆ. ಎಫ್ ಎಫ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬ ಜವಾಬ್ದಾರಿಯುತರಾಗಿರುತ್ತಾರೆ. ಒಂಟಿಯಾಗಿರಲು ಇವರಿಗೆ ತುಂಬ ಇಷ್ಟ. ಇವರು ಸ್ವಭಾವತಃ ತುಂಬ ಭಾವುಕರಾಗಿರುತ್ತಾರೆ. ಎಲ್ಲ ವಿಷಯಗಳ ಬಗ್ಗೆ ಇವರಿಗೆ ಆತ್ಮವಿಶ್ವಾಸವಿರುತ್ತದೆ. ಖರ್ಚು ಮಾಡುವಾಗ ಚಿಂತೆ ಮಾಡಿಕೊಂಡು ವಿವೇಕದಿಂದ ಖರ್ಚು ಮಾಡುತ್ತಾರೆ. ಇವರ ಜೀವನದಲ್ಲಿ ಎಲ್ಲವೂ ಸಮತೋಲನದಲ್ಲಿ ಇರುತ್ತದೆ. ಪ್ರೀತಿಗೆ ಇವರು ತುಂಬ ಮಹತ್ವ ಕೊಡುತ್ತಾರೆ. ಇವರು ತಾವು ಆಕರ್ಷಕ ಮತ್ತು ಸುಂದರವಾದ ಮೈಕಟ್ಟನ್ನು ಹೊಂದಿರುತ್ತಾರೆ. ಇದ್ದ ವ್ಯಕ್ತಿಗಳನ್ನು ಇಷ್ಟಪಡುತ್ತಾರೆ. ಜಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಸಿದ್ಧರಿರುತ್ತಾರೆ. ಯಾವುದೇ ಸಂದರ್ಭದಲ್ಲಿ ತಮ್ಮನ್ನು ಹೊಂದಿಕೊಳ್ಳುವ ಗುಣ ಇವರಲ್ಲಿ ಇದೆ. ವಿಷಯಗಳನ್ನು ಗೊಂದಲಗೊಳಿಸಿ ಬಂಧಿಸಲು ಇವರಿಗೆ ಇಷ್ಟವಿಲ್ಲ. ಏಕೆಂದರೆ ಇವರ ಮನಸ್ಸು ಸ್ವಚ್ಛವಾಗಿರುತ್ತದೆ. ತಮ್ಮ ತಪ್ಪುಗಳಿಂದ ಬೇಗನೆ ಪಾಠ ಕಲಿತು ಎಚ್ಚರಿಕೆಯಿಂದ ಮುಂದೆ ಸಾಗುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಪ್ರಾಮಾಣಿಕರಾಗಿರುತ್ತಾರೆ. ಪ್ರೀತಿಯಲ್ಲಿ ವಿವೇಕ ಮತ್ತು ತಾಳ್ಮೆಯಿಂದ ನಡೆದುಕೊಳ್ಳುತ್ತಾರೆ. ಅನಗತ್ಯವಾಗಿ ಖರ್ಚು ಮಾಡುವುದು ಇವರಿಗೆ ವ್ಯರ್ಥವೆನಿಸುತ್ತದೆ. ಹೆಚ್ಚಕ್ಷರದ ಹೆಸರು ಆರಂಭವಾಗುವವರು ಹಣಕ್ಕೆ ತುಂಬ ಮಹತ್ವವಿರುತ್ತದೆ. ಇವರು ಸ್ವಭಾವತಃ ತುಂಬ ಮಿತಭಾಷೆಗಳು. ಆದ್ದರಿಂದ ಇವರ ಸುತ್ತಲಿನ ವಾತಾವರಣವು ಲಘುವಾಗಿರುತ್ತದೆ. ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಇವರಲ್ಲಿದೆ. ಇತರರಿಗೆ ಸಹಾಯ ಮಾಡುವ ಮಧ್ಯರಾತ್ರಿಯಾದರೂ ಸಿದ್ಧರಿರುತ್ತಾರೆ. ಪ್ರೀತಿಯನ್ನು ವ್ಯಕ್ತಪಡಿಸುವಲ್ಲಿ ಇವರಿಗೆ ಬರುವುದಿಲ್ಲ. ಆದರೆ ಪ್ರೀತಿಯಲ್ಲಿ ಪಡುವಾಗ ಮನಸ್ಸಿನಿಂದ ಪ್ರೀತಿಸುತ್ತಾರೆ. ತಮ್ಮ ಗೌರವದ ಬಗ್ಗೆ ಇವರಿಗೆ ತುಂಬ ಕಾಳಜಿ ಇರುತ್ತದೆ. I I ಅಕ್ಷರದಿಂದ ಹೆಸರು ಆರಂಭವಾಗುವವರು ಕಲಾತ್ಮಕ ಸ್ವಭಾವರಾಗಿರುತ್ತಾರೆ. ಇವರು ಇಚ್ಛೆ ಇಲ್ಲದಿದ್ದರೂ ಜನರ ಆಕರ್ಷಣದ ಕೇಂದ್ರವಾಗಿರುತ್ತಾರೆ. ತಮ್ಮ ಮಾತನ್ನು ಬದಲಾಯಿಸಲು ಇವರಿಗೆ ಕ್ಷಣವೂ ಬೇಕಾಗಿಲ್ಲ. ಇದಕ್ಕಾಗಿ ಸರಿಯೋ ತಪ್ಪೋ ಎಂಬುದನ್ನು ಗಮನಿಸುವುದಿಲ್ಲ. ಇವರಿಗೆ ತುಂಬ ಸಂಪತ್ತು ಸಿಗುತ್ತದೆ. ಆದರೆ ಇದು ಕೈಯಿಂದ ಜಾರಿ ಹೋಗುವುದಕ್ಕೆ ತಡವಾಗುವುದಿಲ್ಲ. ಇವರು ಪ್ರೀತಿಗೆ ತುಂಬ ಹಸಿದವರಾಗಿರುತ್ತಾರೆ. ಎಲ್ಲವನ್ನು ಚಿಂತನೆಯಿಂದ ಮಾಡುವವರು ಇವರನ್ನು ಆಕರ್ಷಿಸುತ್ತಾರೆ. ಇವರ ಸ್ವಭಾವದ ಸಂವೇದನಾಶೀಲರು ಮತ್ತು ರೂಪದಲ್ಲಿ ತುಂಬ ಆಕರ್ಷಕರು ಆಗಿರುತ್ತಾರೆ. ಜೆ ಜೆ ಅಕ್ಷರದಿಂದ ಹೆಸರು ಆರಂಭವಾಗುವವರು ಚಂಚಲ ಸ್ವಭಾವದವರಾಗಿರುತ್ತಾರೆ. ಇವರ ಒಳ್ಳೆಯ ಗುಣಗಳು ಮತ್ತು ಸೌಂದರ್ಯದ ಸಮನ್ವಯದಿಂದ ಜನವರಿಯಿಂದ ಜನರಿಂದ ಕಿರಿಕಿರಿಗೊಳ್ಳುತ್ತಾರೆ. ಇವರು ತಮ್ಮ ಒಮ್ಮೆ ತೀರ್ಮಾನಗೊಳಿಸಿದ್ದನ್ನು ಪೂರೈಸಿಯೇ ತೀರಿಸುತ್ತಾರೆ. ಓದುವಿಕೆ, ಬರೆಯುವಿಕೆಯಲ್ಲಿ ಸ್ವಲ್ಪ ಹಿಂದುಳಿದಿದ್ದರೂ ಜವಾಬ್ದಾರಿಯ ವಿಷಯದಲ್ಲಿ ಇವರು ಯಾವಾಗಲೂ ಮುಂದಿರುತ್ತಾರೆ. ಇವರನ್ನು ಇಷ್ಟಪಡುವವರು ತುಂಬ ಜನ ಇದ್ದರೂ ಜೀವನ ಸಂಗಾತಿ ಇವರನ್ನು ಪಡೆದವರು ಧನ್ಯರು ಎಂದು ಹೇಳಬಹುದು. ಏಕೆಂದರೆ ಜೀವನ ಪ್ರೀತಿ ಹಂತದಲ್ಲಿ ಇವರು ಸಾಥ್ ಕೊಡುತ್ತಾರೆ. ಹನ್ನೊಂದನೇದು ಕೆ. ಕೆ ಅಕ್ಷರದಿಂದ ಹೆಸರು ಆರಂಭವಾಗುವವರಿಗೆ ಎಲ್ಲದರಲ್ಲೂ ಪರಿಪೂರ್ಣತೆ ಬೇಕು. ಒಂದು ಹಾಸಿಗೆಯನ್ನು ಹಾಸುವ ವಿಧಾನವಾಗಲಿ ಅಥವಾ ಕಚೇರಿಯ ಫೈಲ್ಗಳನ್ನು ಜೋಡಿಸುವುದಾಗಲಿ ಎಲ್ಲವೂ ವ್ಯವಸ್ಥಿತವಾಗಿರಬೇಕು. ಇತರರಿಗೆ ಭಿನ್ನವಾಗಿ ನಡೆಯಲು ಅವರಿಗೆ ಇಷ್ಟ. ಹಣ ಗಳಿಕೆ ವಿಷಯದಲ್ಲಿ ಇವರು ತುಂಬ ಮುಂದುವರುತ್ತಾರೆ. ಸ್ವಭಾವದ ರೊಮ್ಯಾಂಟಿಕ್ ಆಗಿರುವ ಇವರು ತಮ್ಮ ಪ್ರೀತಿಯನ್ನು ತೊರೆದುಕೊಂಡು ವ್ಯಕ್ತಪಡಿಸುತ್ತಾರೆ. ಹಾಗೆ ಸ್ಮಾರ್ಟ್ ಮತ್ತು ವಿವೇಕಿಯಾದ ಸಂಗತಿಯನ್ನು ಇವರು ಬಯಸುತ್ತಾರೆ ಮತ್ತು ಅಂಥವರು ಸಿಗದವರೆಗೂ ಸಿಗದವರೆಗೂ ಯಾರೊಂದಿಗೂ ಸ್ಥಿರವಾಗಿ ಇರುವುದಿಲ್ಲ. ಹಾಗೆ ನೆಕ್ಸ್ಟು ಎಲ್. ಎಲ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬ ಆಕರ್ಷಕರಾಗಿರುತ್ತಾರೆ. ಇವರಿಗೆ ತುಂಬ ದೊಡ್ಡ ಆಸೆಗಳಿರುವುದಿಲ್ಲ, ಖುಷಿಯಾಗಿರುತ್ತಾರೆ. ಹಣದ ವಿಷಯದಲ್ಲಿ ಕೆಲವೊಮ್ಮೆ ಸಮಸ್ಯೆ ಎದುರಾದರೂ ಯಾವುದಾದರೂ ಮಾರ್ಗದಿಂದ ಪರಿಹಾರ ಸಿಗುತ್ತದೆ. ಜನರೊಂದಿಗೆ ಪ್ರೀತಿಯಿಂದ ವರ್ತಿಸುತ್ತಾರೆ. ಇವರ ಕಲ್ಪನೆಯು ಜಗತ್ತಿನಲ್ಲಿ ವಾಸಿಸುತ್ತಾರೆ ಮತ್ತು ಕುಟುಂಬವನ್ನು ತಮ್ಮ ಜೀವನದಲ್ಲಿ ಪ್ರಮುಖ ಭಾಗವೆಂದು ಪರಿಗಣಿಸುತ್ತಾರೆ. ಸ್ವಭಾವತಃ ತುಂಬ ರೊಮ್ಯಾಂಟಿಕ್ ಆಗಿರುವ ಇವರು ತಮ್ಮ ಕಲ್ಪನೆಯ ಜಗತ್ತನ್ನು ತಮ್ಮ ಸಂಗಾತಿಯೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಇವರು ಆದರ್ಶವಾದಿಗಳಾಗಿರುತ್ತಾರೆ. ವೀಕ್ಷಕರೇ, ಮುನ್ ಮತ್ತೆ ಉಳಿದಿರುವಂತಹ ಇನ್ನು ಬೇರೆ ಅಕ್ಷರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಸೊ ಇದು ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಇಲ್ಲಿಗೆ ನಿಲ್ಲಿಸಿದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you, bye, ಧನ್ಯವಾದಗಳು.